ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ ಇವತ್ತು ನಾನು ನಿಮಗೆ ಒಂದು ಹೆಲ್ದಿಯಾದ ಲಾಡು ಅಂತಲೇ ಹೇಳ್ಬೋದು. ಕಡಲೆ ಬೀಜದ ಲಾಡನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೂ ಯಾವುದೇ ರೀತಿಯ ಡ್ರೈ ಫ್ರೂಟ್ಸನ್ನು ಹಾಕದೆ ತುಂಬಾ ಆರೋಗ್ಯಕರವಾದ ಕಡಲೆ ಉಂಡೆನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ನಾನು ಜಾಸ್ತಿ ಹೆಲ್ದಿಯಾಗಿರುವ ಇಂಗ್ರೀಡಿಯೆಂಟ್ಸ್ನೇ ಹಾಕಿ ನಾನು ಈ ಲಾಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ನೀವು ಒಂದು ಬೌಲ್ ಆಗುವಷ್ಟು ನೋಡಿಲಿ, ನಾನು ನೀವು ಯಾವ ಕಪ್ಪನ್ನು ಅಳತೆ ತೊಗೊಂಡಿರ್ತೀರೋ ಅದೇ ಕಪ್ ಮೆಜರ್ಮೆಂಟ್ ಇಂದಾನೇ ಎಲ್ಲದನ್ನೂ ಅಳತೆ ಮಾಡಿಕೊಂಡು ತೊಗೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೊಂದು ಥರ ಎಳ್ಳು ಬರುತ್ತಲ್ಲ, ಬ್ಲ್ಯಾಕ್ ಎಳ್ಳು, ಅದು ಕೂಡ ತೊಗೊಳ್ಬೋದು. ಇದಕ್ಕಿಂತ ಅದರಲ್ಲಿ ಜಾಸ್ತಿ ಹೈ ಪ್ರೋಟೀನ್ಸ್ ಇರುತ್ತೆ, ನೀವು ಎಳ್ಳು ಕೂಡ ತೊಗೊಳ್ಬೋದು. ನೀವು ಚೆನ್ನಾಗಿ ರೋಸ್ಟ್ ಮಾಡಿ, ಕೆಲವರು ಉಂಡೆ ಮಾಡುವಾಗ ಯಾವುದೇ ರೀತಿ ಉಂಡೆ ಮಾಡುವಾಗ ಅಥವಾ ಏನೇ ಮಾಡುವಾಗ ಡೈರೆಕ್ಟಾಗಿ ನೀವು ಈ ಥರ ಎಳ್ಳನ್ನು ಹಾಕೋದ್ರಿಂದ ಪೀರಿಯಡ್ಸ್ ಪ್ರಾಬ್ಲಮ್ ತುಂಬಾ ಆಗುತ್ತೆ. ಸೊ ನೀವು ಯಾವುದಾದ್ರೂ ಅಡುಗೆ ಮಾಡ್ತೀರಾ ಅಥವಾ ಯಾವುದಾದ್ರೂ ರೆಸಿಪಿಲಿ ಈ ಥರದ ಎಳ್ಳನ್ನು ನೀವು ಹಾಕ್ತೀರಾ ಅಂದರೆ ಸಾಧ್ಯ ಆದಷ್ಟು ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಬಿಸಿ ಆದರೂ ಮಾಡಿಕೊಂಡು ನೀವು ಹಾಕ್ಲಿಕ್ಕೆ ಟ್ರೈ ಮಾಡಿ. ಆಗ ಮಾತ್ರ ನಿಮಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಹಾಗೂ ಪೀರಿಯಡ್ಸ್ಗೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಒಂದು ಬೌಲ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡು ಚೆನ್ನಾಗಿ ಸ್ವಲ್ಪ ಅದು ಎಳ್ಳು ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ಗೆ ಬರೋವರೆಗೂ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪವನ್ನು ಏನು ಹಾಕದೆ ನೀವು ಸುಮ್ಮನೆ ಡೈರೆಕ್ಟಾಗಿ ನೀವು ಬ್ರೌನ್ ಕಲರ್ಗೆ ಬರೋವರೆಗೂ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಈಗ ನಾನು ಇದನ್ನು ಒಂದು ಸೈಡ್ಗೆ ಒಂದು ಬೌಲ್ಗೆ ತಗೊಳ್ತೀನಿ. ಈಗ ಅದೇ ಬೌಲ್ಗೆ ಎರಡು ಬೌಲ್ ಆಗುವಷ್ಟು ನಾನು ಶೇಂಗಾ ಬೀಜವನ್ನು ತೊಗೊಂಡಿದ್ದೀನಿ. ನೋಡ್ತಿರ್ಬೋದು ನೀವು. ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ಇಂಗ್ರೀಡಿಯೆಂಟ್ಸ್ ಮೇಲೆ ತೊಗೊಳ್ಬೋದು. ಕನಿಷ್ಠ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಲಾಡು ಆಗೋವರೆಗೂ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅಂದರೆ ಚೆನ್ನಾಗಿ ಹುರ್ಕೊಂಡು ಒಂದು ಪಾತ್ರೆಯಲ್ಲಿ ಸೈಡ್ಗೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಮೀಡಿಯಮಾಗಿ ಎಲ್ಲರೂ ಹೇಗೆ ಶೇಂಗಾನ ಹುರಿತಾರೋ ನಾನು ಅದೇ ಥರನೇ ಹುರ್ಕೊಂಡಿದ್ದೀನಿ. ಈಗ ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ಪಾತ್ರೆಗೆ ನಾನು ಎರಡು ಸ್ಪೂನ್ ಆಗುವಷ್ಟು ಗಸಗಸೆಯನ್ನು, ಅಂದರೆ ಒಂದೂವರೆ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ತೊಗೊಂಡಿದ್ದೀನಿ. ಗಸಗಸೆ ಜಾಸ್ತಿ ಹೊತ್ತು ಏನು ಮಾಡ್ಲಿಕ್ಕೆ ಹೋಗ್ಬಿಡಿ, ಸಿಡ್ದೋಗ್ಬಿಡುತ್ತೆ, ಬೇಗ ಒತ್ತೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಒಂದು ಎರಡು ನಿಮಿಷ ಜಸ್ಟ್ ಫ್ರೈ ಆದರೆ ಸಾಕು, ರೋಸ್ಟ್ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ತಿನ್ನುವಾಗ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ನಾನು ಒಂದೂವರೆ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ತೊಗೊಂಡು ಒಂದು ಎರಡು ಎರಡು ನಿಮಿಷ ಸಾಕು ಅಷ್ಟೇ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಬೇಕಾ ಅಂದರೆ ಹುರ್ಕೊಳ್ಬೇಕಾಗುತ್ತೆ. ಇದನ್ನು ಕೂಡ ನಾನು ಒಂದು ಎರಡು ನಿಮಿಷ ಆದಮೇಲೆ ನೋಡಿ ಈ ಥರ ನೀವು ಫ್ರೈ ಮಾಡ್ತಾನೆ ಇರಬೇಕು. ಯಾವುದೇ ಅಡುಗೆ ಮಾಡಲಿ ನೀವು ಈ ಥರ ಮಿಕ್ಸ್ ಮಾಡ್ತಾ ಇದ್ದಾಗ ಮಾತ್ರ ಅದು ಒಂದು ಒಳ್ಳೆ ರುಚಿಕರವಾಗಿ ಸ್ವಾದದಿಂದ ರೆಡಿಯಾಗುತ್ತೆ. ಈಗ ಅದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ನಾನು ಆಳ್ವಿಯನ್ನು ತೊಗೊಂಡಿದ್ದೀನಿ. ಎರಡು ಸ್ಪೂನ್ ಆಗೋಷ್ಟು ಆಳ್ವಿಯನ್ನು ತೊಗೊಂಡಿದ್ದೀನಿ. ನೋಡಿ, ಆಳ್ವಿಯನ್ನು ಕೂಡ ಚೆನ್ನಾಗಿ ನಾನು ಈಗ ಹುರ್ಕೊಳ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಇದು ಕೂಡ ಲೈಟಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಆಳ್ವಿ ಹಾಕೋದ್ರಿಂದ ನಿಮಗೆ ಬೆನ್ನು ನೋವು, ಸೊಂಟ ನೋವು ಹಾಗೂ ಡೆಲಿವರಿ ಆದರೂ ಕೂಡ ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ ಆಳ್ವಿ ಜ್ಯೂಸನ್ನು ಹೇಗೆ ಮಾಡೋದು, ಬಾಣಂತಿಯರಿಗೆ ಯಾವ ರೀತಿಯಾದ ಆಳ್ವಿ ಜ್ಯೂಸನ್ನು ಕೊಡೋದು ಅಂತ. ಆಳ್ವಿಯಿಂದ ತುಂಬಾ ಆರೋಗ್ಯಕರವಾದ ಅಂಶಗಳಿವೆ. ಸೊ ಹಾಗಾಗಿ ನಾನು ಆಳ್ವಿಯನ್ನು ಕೂಡ ತೊಗೊಂಡಿದ್ದೀನಿ. ನೋಡಿ, ಯಾವುದೇ ರೀತಿ ನೀವು ಡ್ರೈ ಫ್ರೂಟ್ಸನ್ನು ಹಾಕದೆ ನಾನು ಇಲ್ಲಿ ಕಡಲೆ ಉಂಡೆನ ಹೇಗೆ ಮಾಡೋದು ಅಥವಾ ಲಾಡನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಕನಿಷ್ಠ ಆಳ್ವಿಯನ್ನು ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡಿ ಇಟ್ಕೊಂಡು ಈಗ ಇವನ್ನೆಲ್ಲ ಸೈಡಲ್ಲಿ ಎತ್ತಿಟ್ಕೊಳ್ಬೇಕಾಗುತ್ತೆ. ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ನೋಡಿ ಸ ಕಡಲೆಯನ್ನು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಸಿಪ್ಪೆನ ತೆಗೆದಿರುವಂಥ ಶೇಂಗಾವನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಎಳ್ಳು ಹಾಗೂ ಕಡಲೆನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಕೆಲವರು ಕಟ್ಟೋರು ಸ್ವಲ್ಪ ಅದೇ ಥರ ಇರಲಿ, ಶೇಂಗಾನೇ ಇರಲಿ ಅಂತೇಳಿ ಬರೀ ಶೇಂಗಾದಿಂದ ಮಾತ್ರ ಉಂಡೆ ಕಟ್ತಾರೆ. ಬಟ್ ಅದು ಸ್ವಲ್ಪ ಸಣ್ಣ ಆಗಬೇಕಿಲ್ಲ ಅಂದರೆ ಚಿಕ್ಕ ಮಕ್ಕಳಿಗೆ ತಿನ್ನೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಕಡಲೆ ಬೀಜ ಹಾಗೂ ನಾನು ಎಳ್ಳನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ತೀರ ಸಣ್ಣ ಮಾಡಲಿಕ್ಕೂ ಹೋಗಬೇಡಿ, ಮೀಡಿಯಮ್ ಆಗಿ ಇರಲಿ. ಇದು ಕಡಲೆ ಉಂಡೆ ಅಂತ ಐಡೆಂಟಿಫೈ ಮಾಡಬೇಕು. ಸೊ ಆ ಥರ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ. ತೀರ ಇದು ಯಾವುದಪ್ಪ ಇದು ಉಂಡೆ ಅನ್ನೋ ಥರ ಹಾಕ್ಬಾರ್ದು, ಇದು ಓ ಶೇಂಗಾ ಲಾಡು ಅಂತ ಗೊತ್ತಾಗಬೇಕು. ಅಷ್ಟು ಮಾತ್ರ ನೀವು ನೋಡಿ ಈ ಥರ ಕಡಲೆ ಬೀಜ ಅಲ್ಲೊಂದು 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 ಕಡಲೆ ಬೀಜ ಕಾಣೋ ಥರ ನೀವು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ತೀರ ಸಣ್ಣ ಮಾಡಲಿಕ್ಕೆ ಹೋಗಬೇಡಿ, ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಈಗ ನಾನು ಒಂದು ಬಾಣಲಿಗೆ ಬೆಲ್ಲವನ್ನು ತೊಗೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಿಮಗೆ ಶೇಂಗಾವನ್ನು ಯಾವ ಅಳತೆಯಲ್ಲಿ ತೊಗೊಂಡಿರ್ತೀರೋ ಅದೇ ಬೌಲ್ ಅಳತೆಯಿಂದ ನೀವು ಕೂಡ ಬೆಲ್ಲವನ್ನು ತೊಗೊಳ್ಬೇಕಾಗುತ್ತೆ. ನಾನು ಎರಡು ಬೌಲ್ ಶೇಂಗಾಗೆ ಎರಡು ಬೌಲ್ ಬೆಲ್ಲವನ್ನು ತೊಗೊಂಡಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲವನ್ನು ತೊಗೊಂಡಿದ್ದೀನಿ. ನೋಡಿ, ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ನಿಮಗೆ ದೇಹಕ್ಕೆ ತುಂಬಾ ಒಳ್ಳೆಯ ಆರೋಗ್ಯಕರವಾದ ಅಂಶಗಳಿವೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸಾಧ್ಯವಾದಷ್ಟು ನೀವು ಬೆಲ್ಲದಿಂದಲೇ ಯಾವುದಾದ್ರೂ ರೆಸಿಪಿ ಮಾಡಿ, ಬೆಲ್ಲದಿಂದ ಬರಲ್ಲ ಅನ್ನೋ ರೀಸನ್ ಇದ್ದರೆ ಮಾತ್ರ ನೀವು ಶುಗರನ್ನು ಹಾಕಿ ಮಾಡಿ. ಈಗ ನೋಡಿ, ಸ್ವಲ್ಪ ನಾನು ಒಂದು ಹಾಫ್ ಕಪ್ ನೀರನ್ನು ಹಾಕಿ ಚೆನ್ನಾಗಿ ಬೆಲ್ಲವನ್ನು ಚೆನ್ನಾಗಿ ಮೆಲ್ಟ್ ಆಗೋ ಥರ ಅದೆಲ್ಲ ಚೆನ್ನಾಗಿ ಪಾಕ ಆಗೋ ಥರ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲವನ್ನು ಹಾಕಿದ ತಕ್ಷಣ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಆಗ ಮಾತ್ರ ನಿಮಗೆ ಒಂದೆಳೆ ಪಾಕ ಬೇಗ ಸಿಗಬೇಕು ಅಂದರೆ ನೀವು ಸಾಧ್ಯವಾದಷ್ಟು ಬೆಲ್ಲವನ್ನು ಇನ್ನೂ ಚಿಕ್ಕ ಚಿಕ್ಕದಾಗಿ ಜಜ್ಕೊಂಡು ನೀವು ಪಾಕದಲ್ಲಿ ಮಾಡಬೇಕಾಗುತ್ತೆ. ಬೆಲ್ಲದಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ರೀತಿಯ ರೆಸಿಪಿಗಳನ್ನು ಮಾಡುವಾಗ ಸ್ವಲ್ಪ ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ನೋಡಿ, ಹೀಗೆ ಈಗ ನಾವು ಊಟ ಮಾಡೋ ಫುಡ್ಗೆ ಎಲ್ಲದನ್ನು ಏನು ತಿಂತೀವೋ ಎಲ್ಲ ವಿಷ ಅನ್ನೋ ಥರ ಇದೆ. ಸೊ ಹಾಗಾಗಿ ಸಾಧ್ಯ ಆದಷ್ಟು ನೀವು ಹೆಲ್ದಿಯಾದ ಆರೋಗ್ಯಕರವಾದ ಅಡುಗೆಗಳನ್ನೇ ಮಾಡಿ ಮನೇಲಿ ಕೊಡಿ. ನಾವು ಚೆನ್ನಾಗಿರಬೇಕು, ಎಲ್ಲರೂ ಆರೋಗ್ಯವಾಗಿರ್ಬೇಕಂದ್ರೆ ನೀವು ಸಾಧ್ಯ ಆದಷ್ಟು ಮನೆಯಲ್ಲಿ ಒಳ್ಳೊಳ್ಳೆಯ ರೆಸಿಪಿಗಳನ್ನೇ, ಹೈ ಪ್ರೋಟೀನ್ಸ್ ಇರುವ ರೆಸಿಪಿಗಳನ್ನೇ ಮಾಡಿ ಅಂತ ಹೇಳ್ತೀನಿ. ನೋಡಿ, ಈಗ ಅದು ಪಾಕ ಆಗ್ತಿದೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ಪಾಕ ರೆಡಿ ಆಗೋಷ್ಟ್ರಿಗೆ ನೋಡಿ, ಈಗ ನಾನು ಒಂದು ಪಾತ್ರೆಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಶೇಂಗಾ ಬೀಜದ ಪುಡಿಯನ್ನು ಒಂದು ಬ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಲಸ್ಲಿಕ್ಕೆ, ಉಂಡೆ ಕಲಸ್ಲಿಕ್ಕೆ ಬೇಕಲ್ವ. ಮತ್ತು ಪಾಕ ರೆಡಿ ಆದಮೇಲೆ ಬೇಗ ಬೇಗ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದಕ್ಕೆ ನಾನು ಪಾಕ ಮಾಡೋ ನಮ್ಮಮ್ಮ ಕೂಡ ತುಂಬಾ ಹೆಲ್ಪ್ ಮಾಡಿದ್ರು. ನಮ್ಮಮ್ಮ ಮಾಡಿರೋ ಉಂಡೆ ಅಂತಲೇ ಹೇಳ್ಬೋದು. ನಾನು ಬರೀ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡಿ, ಈಗ ನಮ್ಮಮ್ಮ ಅದು ಪಾಕ ರೆಡಿ ಮಾಡ್ಕೊಳ್ತಿದ್ದಾರೆ. ಏನಿಲ್ಲ, ಜಸ್ಟ್ ಮಿಕ್ಸ್ ಮಾಡ್ತಾನೆ ಇರಬೇಕು. ಅಷ್ಟೊತ್ತಿಗೆ ನಾನು ಇಂಗ್ರೀಡಿಯೆಂಟ್ಸ್ನೆಲ್ಲ ತೊಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರೋಸ್ಟ್ ಮಾಡಿ ಇಟ್ಕೊಂಡಿರೋಂಥ ಆಳ್ವಿ ಹಾಗೂ ಶೇಂಗಾ ಪುಡಿಯನ್ನು ಚೆನ್ನಾಗಿ ನೋಡಿ, ಗಸಗಸೆಯನ್ನು ಕೂಡ ಚೆನ್ನಾಗಿ ಇದರಲ್ಲಿ ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ಹಾಗೂ ನೀವು ನೋಡ್ತಿರ್ಬೋದು, ನಾನು ಇಲ್ಲಿ ಒಂದು ಬೌಲ್ ಆಗುವಷ್ಟು ತುರಿದಿರುವಂತಹ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಕೊಬ್ಬರಿಯನ್ನು ನೀವು ಬೇಕು ಅಂದರೆ ನೀವು ಫ್ರೈ ಕೂಡ ಮಾಡ್ಕೊಳ್ಬೋದು. ನಾನೇನು ರೋಸ್ಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಹಸಿ ಹಸಿನೇ ಇರಲಿ, ತಿನ್ನುವಾಗ ಚೆನ್ನಾಗಿರುತ್ತೆ. ಕೊಬ್ಬರಿಯಲ್ಲೂ ಕೂಡ ತುಂಬಾ ಪ್ರೋಟೀನ್ಸ್ ಇದೆ. ಸೊ ಹಾಗಾಗಿ ನಾನು ಯಾವುದೇ ರೀತಿಯ ಡ್ರೈ ಫ್ರೂಟ್ಸನ್ನು ಹಾಕದೆ ಹೆಲ್ದಿಯಾದ ಶೇಂಗಾ ಬೀಜದ ಲಾಡನ್ನು ಹೇಗೆ ಮಾಡೋದಂತ ನೀವು ನೋಡ್ತಿರ್ಬೋದು. ನೋಡಿ, ಚೆನ್ನಾಗಿ ಕೊಬ್ಬರಿ ಹಾಗೂ ಎಳ್ಳು ಹಾಳ್ವಿಯನ್ನು ಹಾಕಿ ಶೇಂಗಾ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪಾಕ ನಮ್ಮಮ್ಮ ಕೂಡ ತುಂಬ ಚೆನ್ನಾಗಿ ವೆರಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಅವರು ತುಂಬಾ ಬೇಗ ಬೇಗ ಮಾಡ್ತಾರೆ. ಅವರಷ್ಟು ಫಾಸ್ಟಾಗಿ ಅವರಷ್ಟು ಕ್ವಿಕ್ಕಾಗಿ ನನಗೆ ಅಡುಗೆ ಮಾಡಲಿಕ್ಕೆ ಬರೋದಿಲ್ಲ. ಹೇಳ್ಕೊಡ್ತಾರೆ, ನೀನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ನಮ್ಮಮ್ಮ ಮಾಡಿರುವ ಈ ಉಂಡೆ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋಕ್ಕೆ ಒಂದಾದ್ರೂ ನಮ್ಮಮ್ಮಗೋಸ್ಕರನಾದರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೋಡಿ, ಪಾಕ ಚೆನ್ನಾಗಿ ಆಗ್ತಾ ಇದೆ. ಗ್ಯಾಸನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಇಟ್ಕೊಂಡು ಪಾಕ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರಬಹುದು, ಪಾಕ ಚೆನ್ನಾಗಿ ಉಕ್ಕು ಬರಬೇಕು. ಇದಕ್ಕೇನು ನಾವು ಈಗ ಉಂಡೆ ಅಂಟಿನ ಉಂಡೆ ಮಾಡುವಾಗ ಯಾವ ಥರ ಪಾಕ ಬರುತ್ತೋ ಅಷ್ಟೊಂದು ಪಾಕ ಏನು ಬೇಕಾಗಿಲ್ಲ. ಸೊ ಅದರಲ್ಲಿ ನಾವು ಡ್ರೈ ಫ್ರೂಟ್ಸನ್ನು ಜಾಸ್ತಿ ಹಾಕಿರ್ತೀವಿ, ಹಾಗಾಗಿ ನಾವು ಅದು ಪಾಕ ಬರೋವರೆಗೂ ವೇಟ್ ಮಾಡ್ತೀವಿ. ಸೊ ಇದರಲ್ಲಿ ಯಾವುದೇ ರೀತಿ ನಾವು ಡ್ರೈ ಫ್ರೂಟ್ಸನ್ನು ಹಾಕಿಲ್ಲ. ಇದು ಜಾಸ್ತಿ ನೀವು ಪಾಕ ಬರೋವರೆಗೂ ನಾವು ಬೇಯಿಸಬೇಕು, ಕುದಿಸ್ಬೇಕು ಬೆಲ್ಲವನ್ನು ಅಂದರೆ ಹಾಗೇನೂ ಇಲ್ಲ. ಜಸ್ಟ್ ನೀವು ಒಂದು ಪ್ಲೇಟಲ್ಲಿ ಹಾಕಿ ನೋಡಿದಾಗ ನಾನು ನಿಮಗೆ ತೋರಿಸ್ತೀನಿ ಪಾಕ ಬಂದರೆ ಯಾವ ಥರ ಇರುತ್ತೆ ಅಂತ. ನೋಡಿ, ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ. ಕಂಟಿನ್ಯೂಸ್ ಆಗಿ ನೀವು ಪಾಕವನ್ನು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಅಷ್ಟು ಕ್ವಿಕ್ಕಾಗಿ ಬೆಲ್ಲ ಕೂಡ ಪಾಕ ಒಂದೆಳೆ ಪಾಕ ಬೇಗ ಬರುತ್ತೆ. ನೋಡಿ, ಈ ಥರ ನಾನು ತೋರಿಸ್ತಾ ಇದ್ದೀನಿ. ಇನ್ನೂ ಪಾಕ ಕೂಡ ಬಂದಿಲ್ಲ. ಈಗ ಒಂದೊಂದು ನಾನು ಪ್ಲೇಟ್ಗೆ ಹಾಕಿ ನಿಮಗೆ ತೋರಿಸ್ತೀನಿ, ನೋಡ್ತಿರ್ಬೋದು ನೀವು. ಈಗ ಒಂದು ಪ್ಲೇಟ್ಗೆ ಹಾಕಿ ನೋಡಿ, ಈ ಇಷ್ಟೇ ಬಂದರೆ ಸಾಕು ಪಾಕ. ಇದು ಜಾಸ್ತಿ ಏನು ಒಂದು ಈಗ ಪಾಕ ನೋಡೋದು ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಅದರಲ್ಲಿ ಹಾಕಿದ ತಕ್ಷಣ ಆ ಪಾಕ ಎಲ್ಲೂ ಹೋಗ್ಬಾರ್ದು, ಒಂದೇ ಕಡೆ ಸುತ್ತಲ್ಲಿ ಇದ್ದರೆ ಮಾತ್ರ ಒಂದೆಳೆ ಪಾಕ ರೆಡಿ ಆಗುತ್ತೆ. ಸೊ ಈಗ ಪಾಕ ತುಂಬ ರೆಡಿಯಾಗಿದೆ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ ಏಲಕ್ಕಿ ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ಜರಡಿಯನ್ನು ಹಿಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಮಾಡಿರುವಂತಹ ಬೆಲ್ಲದ ಪಾಕವನ್ನು ನಾನು ಒಂದು ಜರಡಿಯ ಮೂಲಕ ಚೆನ್ನಾಗಿ ಸೋಸ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ನೀವು ಅಡುಗೆನ ಮಾಡಿ ಸಾಧ್ಯಷ್ಟು ಸೋಸಿ ಕ್ಲೀನ್ ಮಾಡಿ ಮಾಡ್ಕೊಳ್ಳಿ. ಬೆಲ್ಲದಲ್ಲಿ ಎಳೆ ಆದರೂ ಇರ್ಬೋದು, ಏನಾದರೂ ಇರ್ಬೋದು. ಸೊ ಹಾಗಾಗಿ ನೀವು ಬೆಲ್ಲವ ಪಾಕವನ್ನು ಮಾಡುವಾಗ ಸೋಸಿ ಹಾಕ್ಕೊಳ್ಬೇಕಾಗುತ್ತೆ.
ನೋಡಿ, ಅದಕ್ಕೆ ನಾನು ಇಲ್ಲಿ ಶೇಂಗಾ ಪುಡಿಗೆ ನಾನು ಏಲಕ್ಕಿ ಹಾಗೂ ಶುಂಠಿ ಪೌಡರನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಲದ ಪಾಕವನ್ನು ಕೂಡ ಜರಡಿಯಿಂದ ಸೋಸಿ ಚೆನ್ನಾಗಿ ಪಾಕದಲ್ಲಿ ಚೆನ್ನಾಗಿ ಸೋಸ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಈಗ ಚೆನ್ನಾಗಿ ಅದನ್ನು ಬೇಗ ಬೇಗ ನೀವು ಸುಡುವಾಗಲೇ ಉಂಡೆನ ಕಟ್ಟಿದರೆ ನಾವು ಯಾವ ಶೇಪಲ್ಲಿ ಮಾಡ್ತೀವೋ ಆ ಶೇಪಲ್ಲಿ ಉಂಡೆ ರೆಡಿ ಆಗುತ್ತೆ. ನೀವು ನಿಧಾನವಾಗಿ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಉಂಡೆ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ನಮ್ಮಮ್ಮನೇ ಈ ಉಂಡೆನ ಚೆನ್ನಾಗಿ ರೆಡಿ ಮಾಡಿ ನನಗೆ ತೋರಿಸ್ತಾ ಇದ್ರು, ಈ ಥರ ಮಾಡಬೇಕು, ಈ ಥರ ಇಲ್ಲ ಅಂತ. ನೋಡಿ, ಅವರು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ಉಂಡೆನ ಸುಡುವಾಗಲೇ ನೀವು ಚೆನ್ನಾಗಿ ಪಾಕದಲ್ಲಿ ಎಲ್ಲ ಪುಡಿ, ಶೇಂಗಾ ಪುಡಿ ಎಲ್ಲ ಚೆನ್ನಾಗಿ ಬೆರಕೆ ಆಗೋ ಥರ ನೀವು ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ನಿಮಿಷನಾದ್ರೂ ನೀವು ಕಲಿಸ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಪಾಕ ಒಂದೇ ಸೈಡ್ ಇರುತ್ತೆ, ಒಂದು ಸೈಡ್ ಸ್ವೀಟ್ ಆಗಿಬಿಡುತ್ತೆ. ಸೊ ಹಾಗೆ ನೋಡಿ, ಈಗ ಉಂಡೆ ಕಟ್ಟಲಿಕ್ಕೆ ಚೆನ್ನಾಗಿ ಸ್ವಲ್ಪ ಕೈಯನ್ನು ಹಸಿ ಮಾಡಿಕೊಂಡು, ಇಲ್ಲ ಸ್ವಲ್ಪ ಎಣ್ಣೆ ಏನಾದರೂ ಹಚ್ಕೊಳ್ಳಿ, ತುಪ್ಪನಾದರೂ ಹಚ್ಕೊಳ್ಳಿ, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೀವು ಮಾಡಿಕೊಂಡು ಉಂಡೆನ ಕಟ್ಬೋದು. ನೋಡಿ, ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು, ನಮ್ಮಮ್ಮ ಕೂಡ ನಮ್ಮ ಒಂದು ಮೀಡಿಯಮ್ ಸೈಜಲ್ಲ ಉಂಡೆನ ಕಟ್ತಾ ಇದ್ದಾರೆ, ನೀವು ನೋಡ್ತಿರ್ಬೋದು. ನೋಡಿ, ಈಗ ನೀವೊಂದು ಒಂದು ಮುಕ್ಕಾಲು ಗಂಟೆಯಲ್ಲಿ ಈ ಶೇಂಗಾ ಉಂಡೆನ ರೆಡಿ ಮಾಡ್ಬೋದು. ಖಂಡಿತವಾಗ್ಲೂ ಮನೇಲಿ ಈಗ ಕೆಲವರು ಅಂಟಿನ ಉಂಡೆ ಮಾಡಿದಾಗ ನಮ್ಮ ಮನೇಲಿ ಡ್ರೈ ಫ್ರೂಟ್ಸ್ ಇಲ್ಲ, ತುಪ್ಪ ಇಲ್ಲ, ನಾವು ಮಾಡಲ್ಲ ಅನ್ನೋರು ಬರೀ ಶೇಂಗಾ ಬೀಜದಿಂದ ತುಂಬಾ ಹೆಲ್ದಿಯಾದ ಲಾಡು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ತಿಂಗಳಿಗೆ ಒಂದು ಸಲನಾದರೂ ಮನೇಲಿ ಈ ಥರ ಮಾಡೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಎಸ್ಪೆಷಲಿ ಮಕ್ಕಳು ಕೆಲವರು ಸ್ವ ಸ್ವಲ್ಪನೇ ಊಟ ಮಾಡ್ತಿರ್ತಾರೆ, ಊಟ ಮಾಡೋದಿಲ್ಲ. ಜಂಕ್ಸ್ ಫುಡ್ಡನ್ನು ಬಿಟ್ಟು ಈ ಥರದ ದಿನಕ್ಕೆ ಒಂದು ಉಂಡೆನ ಕೊಡೋದ್ರಿಂದ ಅವ್ರಿಗೆ ಮೂಳೆಗಳು ತುಂಬಾ ಸ್ಟ್ರಾಂಗ್ ಆಗುತ್ತೆ. ಅವರು ಕೂಡ ಇಂಥ ಉಂಡೆಗಳನ್ನು ಕೊಡೋದ್ರಿಂದ ಇದು ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. Because ನಾವು ಬೆಲ್ಲವನ್ನು ಹಾಕಿ ಮಾಡಿರ್ತೀವಿ ಅಲ್ವಾ, ಹಾಗಾಗಿ ದಿನಕ್ಕೆ ಒಂದಾದ್ರೂ ನೀವು ಈ ಉಂಡೆ ಬಾಣಂತಿಯರು ತಿನ್ಬೋದು, ಮಕ್ಕಳು ಕೂಡ ತಿನ್ಬೋದು, ದೊಡ್ಡವರು ತಿನ್ಬೋದು. ಸಾಧ್ಯ ಆದಷ್ಟು ನೀವು ಈ ಥರದ ರೆಸಿಪಿಗಳನ್ನೇ ಮಾಡಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಥರದ ಲಾಡು ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತ. Thank you.